ಚಿತ್ತಾರದ ಅಂದವನ್ನು ಮಸಿನುಂಗಿತು ಎಂಬ ಗಾದೆ ಮಾತಿನ ಅರ್ಥ ಮತ್ತು ವಿಸ್ತರಣೆ ಇಲ್ಲಿದೆ. ಅರ್ಥ: ಈ ಗಾದೆಯ ಅಕ್ಷರಶಃ ಅರ್ಥ ಸುಂದರವಾಗಿ ಬಿಡಿಸಿದ ಚಿತ್ರವನ್ನು ಕಪ್ಪಾದ ಮಸಿ, ಇಂಕ್ ಬಂದು ಹಾಳು ಮಾಡಿತು. ಅಂತೆಯೇ ಈ ಗಾದೆಯ ಆಳವಾದ ಮತ್ತು ಸಾಮಾಜಿಕ ಅರ್ಥವೇನೆಂದರೆ, ಯಾವುದೋ ಒಂದು ಒಳ್ಳೆಯ ಮತ್ತು ಸುಂದರವಾದ ವಿಷಯವನ್ನು ಅಥವಾ ವ್ಯಕ್ತಿಯನ್ನು ಇನ್ನೊಂದು ಕೆಟ್ಟ ಅಥವಾ ನಕಾರಾತ್ಮಕ ಅಂಶವು ಹಾಳು ಮಾಡುವುದು. ಇಲ್ಲಿ ಚಿತ್ತಾರ ಎಂದರೆ ಒಳ್ಳೆಯದು, ಸುಂದರವಾದುದು, ಶುಭ್ರವಾದದ್ದು ಅಥವಾ ಉತ್ತಮವಾದ ಹೆಸರು. ಮಸಿ ಎಂದರೆ ಕೆಟ್ಟದ್ದು, ಕಳಂಕ, ನಕಾರಾತ್ಮಕತೆ ಅಥವಾ ಯಾವುದಾದರೂ ಒಂದು ಕೆಟ್ಟ ಘಟನೆ. ವಿಸ್ತರಣೆ: ಈ ಗಾದೆಯನ್ನು ಬೇರೆ ಬೇರೆ ಸಂದರ್ಭಗಳಲ್ಲಿ ಬಳಸಬಹುದು. ಒಬ್ಬ ವ್ಯಕ್ತಿಯ ಬಗ್ಗೆ: ಒಬ್ಬ ಒಳ್ಳೆಯ ಗುಣಗಳನ್ನು ಹೊಂದಿದ ಪ್ರಾಮಾಣಿಕ ವ್ಯಕ್ತಿ ತನ್ನ ಜೀವನದಲ್ಲಿ ಯಾವುದೋ ಒಂದು ಸಣ್ಣ ತಪ್ಪು ಮಾಡಿರಬಹುದು. ಆ ಒಂದು ತಪ್ಪು ಆ ವ್ಯಕ್ತಿಯ ಎಲ್ಲಾ ಒಳ್ಳೆಯತನ, ಅವರ ಗೌರವ ಮತ್ತು ಹೆಸರನ್ನು ಹಾಳು ಮಾಡಬಹುದು. ಈ ಸಂದರ್ಭದಲ್ಲಿ ಚಿತ್ತಾರದ ಅಂದವನ್ನು ಮಸಿನುಂಗಿತು ಎಂದು ಹೇಳಬಹುದು. ಒಂದು ಒಳ್ಳೆಯ ಕಾರ್ಯದ ಬಗ್ಗೆ: ಒಂದು ದೊಡ್ಡ ಸಂಸ್ಥೆ ಅಥವಾ ವ್ಯಕ್ತಿ ಸಮುದಾಯದ ಒಳಿತಿಗಾಗಿ ಅನೇಕ ಉತ್ತಮ ಕಾರ್ಯಗಳನ್ನು ಮಾಡಿರಬಹುದು. ಆದರೆ ಆ ಸಂಸ್ಥೆಯ ಒಂದು ಸಣ್ಣ ಭ್ರಷ್ಟಾಚಾರದ ಅಥವಾ ತಪ್ಪಾದ ನಿರ್ಧಾರವು ಆ ಎಲ್ಲಾ ಒಳ್ಳೆಯ ಕೆಲಸಗಳ ಮೇಲೆ ಕಪ್ಪು ಚುಕ್ಕೆ ಇಟ್ಟು ಜನರ ಮನಸ್ಸಿನಲ್ಲಿ ಅದರ ಗೌರವವನ್ನು ಹಾಳು ಮಾಡಬಹುದು. ಆಗಲೂ ಈ ಗಾದೆ ಸೂಕ್ತವಾಗುತ್ತದೆ. ಸೌಂದರ್ಯದ ಬಗ್ಗೆ: ಸುಂದರವಾದ ಉದ್ಯಾನವನ ಅಥವಾ ಸ್ಥಳವನ್ನು ಯಾವುದೋ ಒಂದು ಕಸದ ರಾಶಿ ಹಾಳು ಮಾಡಬಹುದು. ಅಥವಾ ಒಂದು ಸುಂದರವಾದ ಬಟ್ಟೆಯ ಮೇಲೆ ಒಂದು ಕಲೆ ಬಿದ್ದಾಗ ಆ ಕಲೆ ಇಡೀ ಬಟ್ಟೆಯ ಅಂದವನ್ನು ಹಾಳು ಮಾಡಿದಂತೆ. ಸಂಕ್ಷಿಪ್ತವಾಗಿ ಹೇಳುವುದಾದರೆ, ಸಣ್ಣ ಪ್ರಮಾಣದ ಒಂದು ನಕಾರಾತ್ಮಕ ಅಂಶವು ದೊಡ್ಡ ಪ್ರಮಾಣದ ಒಳ್ಳೆಯತನವನ್ನು ಹಾಳು ಮಾಡಿದಾಗ ಆ ಸಂದರ್ಭವನ್ನು ವಿವರಿಸಲು ಚಿತ್ತಾರದ ಅಂದವನ್ನು ಮಸಿನುಂಗಿತು ಎಂಬ ಗಾದೆ ಮಾತು ಬಳಕೆಯಾಗುತ್ತದೆ. ಇದು ಕೆಟ್ಟತನ ಅಥವಾ ಕಳಂಕವು ಒಳ್ಳೆಯತನವನ್ನು ಸುಲಭವಾಗಿ ಮಸುಕಾಗಿಸುತ್ತದೆ ಎಂಬುದನ್ನು ಎತ್ತಿ ತೋರಿಸುತ್ತದೆ.